ನಮಸ್ತೆ ಸ್ನೇಹಿತರೆ, ಮಲ್ಲಿಕ ಪುಟ್ಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಮಲ್ಲಿಕಾ. ಇವತ್ತಿನ ವಿಡಿಯೋದಲ್ಲಿ ನಾನು ತೆಂಗಿನಕಾಯಿಯಿಂದ ಆ ನೀರ್ದೋಸೆಯನ್ನು ಯಾವ ರೀತಿ ಮಾಡುದು ಅಂತ ತಿಳಿಸ್ಕೊಡ್ಬೇಕು ಅಂತಿದ್ದೇನೆ. ಸೊ ತೆಂಗಿನಕಾಯಿಯನ್ನು ಬಳಸಿ ಇಲ್ಲಿ ನೋಡಿ, ಒಂದು ತೆಂಗಿ ಒಂದು ತೆಂಗಿನಕಾಯಿಯನ್ನು ಬಳಸ್ತಾ ಇದ್ದೇನೆ. ಒಂದು ನೂರೈವತ್ತು ಗ್ರಾಮ್ ಅಷ್ಟು ಅಕ್ಕಿಯನ್ನು ನೆನೆಸ್ಲಿಕ್ಕೆ ಇಟ್ಟಿದ್ದೇನೆ. ಯಾಕಂತ ಹೇಳಿದ್ರೆ ಮೂರೇ ಜನ ಇರುವುದು, ಅದಕ್ಕೋಸ್ಕರ. ಓಕೆ, ಇಲ್ಲಿ ಒಂದು ತೆಂಗಿನಕಾಯಿಯನ್ನು ಫುಲ್ ಆಗಿ ಬಳಸ್ಲಿಕ್ಕಿಲ್ಲ, ಆ ತೋರಿಸ್ತೇನೆ ಎಷ್ಟು ಬಳಸ್ಬೇಕು ಅಂತೇಳಿ. ತೆಂಗಿನಕಾಯಿ ಹೊಡೆಯುವುದು ತುಂಬಾ ಸುಲಭ, ಗೊತ್ತಾಯ್ತಾ? ಯಾವ ರೀತಿ ಗೊತ್ತಾಯ್ತಾ? ನಿಮ್ಮ ಮನೆಯಲ್ಲಿ ಏನಾದ್ರು ಮಗ ಒಂದು ತೆಂಗಿನಕಾಯಿಯನ್ನು ಹೊಡೆದುಕೊಂಡು ಬಾ ಅಂತ ಹೇಳಿದ್ರೆ ನೀವು ಹೇಗ್ ಮಾಡ್ಬೇಕು ಗೊತ್ತುಂಟಾ? ಹೇಗ್ ಮಾಡ್ಬೇಕು ಗೊತ್ತುಂಟಾ? ಒಡಿ ತೆಂಗಿನಕಾಯಿ ಒಡಿ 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 ಅಂತ ಹೇಳಿ ಟಾಪ ಮಾಡ್ಬೇಕು, ಗೊತ್ತಾಯ್ತಾ? ಆಗ ನೋಡಿ ಠೈ ಅಂತ ಹೊಡೆಯುತ್ತೆ. ಸುಲಭ ಇದೆಯಾ? ಆ ಅಮ್ಮ ಮಗ ತೆಂಗಿನಕಾಯಿ ಹೊಡೆದು ಕೊಡು ಅಂತ ಹೇಳಿದ್ರೆ ಎಷ್ಟು ಸುಲಭ. ಈ ಟ್ರಿಕ್ಸ್ ನೀವು ಮನೆಯಲ್ಲಿ ಬಳಸಿ. ಓಕೆ, ಸೊ ಸಕ್ಸಸ್ ಆದ್ರೆ ನನಗೂ ಕಮೆಂಟ್ ಮಾಡಿ. ಓಕೆ, ತಿಳಿತಾ? ಇದು ಏನಂತ ಹೇಳಿದ್ರೆ, ಆ ಸಾಮಾನ್ಯವಾಗಿ ತೆಂಗಿನ ನೀರನ್ನೆಲ್ಲರೂ ಬಿಸಾಡ್ತೀರಿ ಅಲ್ವಾ? ಆ ಆ ತೆಂಗಿನ ನೀರನ್ನು ಕುಡಿದ್ರೆ ಒಳ್ಳೇದು. ನಾನಿಲ್ಲಿ ಕುಡಿತಿದ್ದೇನೆ. ಮತ್ತೆ ಇದ್ರಲ್ಲಿ ತೆಂಗಿನ ನೀರು ಕುಡಿಯುವುದ್ರಲ್ಲಿ ಕೆಲವೊಂದು ನಿಯಮಗಳಿದ್ದಾವೆ. ಇದು ನನಗೆ ನನ್ನ ಅಮ್ಮ ಹೇಳಿರುವಂತದ್ದು. ಅಂದ್ರೆ ಒಂದು ತೆಂಗಿನಕಾಯಿಯಿಂದ ಆ ಎರಡು ಇವರು ಮಾತ್ರ ಕುಡಿಬೋದಂತಂದ್ರೆ, ಈಗ ಒಂದ್ ಎರಡು ತಂದೆ ತಾ ಅಂದ್ರೆ ಎರಡು ತಾಯಿಯ ಮಕ್ಕಳು ಮಾತ್ರ ಕುಡಿಬಹುದಂತೆ, ಮೂರು ತಾಯಿಯ ಮಕ್ಕಳು ಕುಡಿಬಾರ್ದಂತೆ. ಅಂದ್ರೆ ಏನಂತ ಹೇಳಿದ್ರೆ, ಈಗ ನಾನ್ ಕುಡಿಬಹುದು, ನನ್ನ ಹಸ್ಬೆಂಡ್ ಕುಡಿಬಹುದು. ನಂದು ತಾಯಿ ಬೇರೆ, ನನ್ನ ಹಸ್ಬೆಂಡ್ ತಾಯಿ ಬೇರೆನೆ. ಬಟ್ ನನ್ನ ಮಗುವಿನ ತಾಯಿ ನಾನಲ್ಲ, ಹಾಗೆ ಮಗುವಿಗೆ ಕೊಡ್ಲಿಕ್ಕಿಲ್ಲ ಆ ರೀತಿಯಾಗಿ. ಓಕೆ, ಇದಕ್ಕೆ ಕಾರಣ ಏನು ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ತಿಳಿಸ್ತೇನೆ. ಬಟ್ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಇದು ನಿಜನಾ, ಅಥವಾ ಈ ರೀತಿ ಏನಾದ್ರೂ ಎಂತ ಇದ್ರೆ, ನಿಮ್ಗೆ ಏನಾದ್ರೂ ತಂದೆ ತಾಯಿ ಈ ರೀತಿಯಾಗಿ ಹೇಳಿದಾರ ಅಥವಾ ಅಜ್ಜ ಅಜ್ಜಿ ಏನಾದ್ರೂ ಈ ರೀತಿಯಾಗಿ ಹೇಳಿದಾರ ಅಂತ ಹೇಳಿ ನನಗೂ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ರೀಸನ್ ಏನು ಅಂತ ತಿಳಿಸಿ. ಓಕೆ, ನಾನ್ ಕುಡಿಬಹುದು ಅಥವಾ ಮಗು ಕುಡಿಬಹುದು, ಹಸ್ಬೆಂಡ್ ಕುಡಿಲಿಕ್ಕಿಲ್ಲ ಆ ರೀತಿ. ಅಂದ್ರೆ ಎರಡು ತನ್ ತಾಯಿಯ ಮಕ್ಕಳು ಮಾತ್ರ ಕುಡಿಬಹುದು ಅಂತ ಇದೆ ಒಂದು ತೆಂಗಿನಕಾಯಿಯ ನೀರಿನಿಂದ. ನಾನು ಅದೇ ಫಾಲೋ ಮಾಡ್ಕೊಂಡು ಬರ್ತೇನೆ. ಕೆಲವು ಸಲ ಅಪ್ಪಿ ತಪ್ಪಿ ಕೊಡ್ತೇನೆ ಮಗುವಿಗೆ, ಏನೂ ಸಮಸ್ಯೆ ಬರ್ಲಿಲ್ಲ. ಅದಕ್ಕೆ ರೀಸನ್ ಏನು ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಓಕೆ, ಇಲ್ಲಿ ನಾನು ಬಳಸಿರುವಂತದ್ದು ಇದು ರೇಷನ್ ಅಕ್ಕಿ.
ಗೊತ್ತಾಯ್ತಾ? ಸೊಸೈಟಿಯಲ್ಲಿ ಸಿಗ್ತದಲ್ಲ. ಆ, ಇದು ನನ್ನ ಅಮ್ಮ ನನಗೆ ತಂದು ಕೊಟ್ಟಿರುವಂತದ್ದು. ನನ್ನ ಇಲ್ಲಿ ಈ ಮನೆಯಲ್ಲಿ ನನ್ಗೆ ಇದು ಎ ಪಿ ಎಲ್ ಕಾರ್ಡ್ ಇರುದು, ಅದ್ರಲ್ಲಿ ಏನು ಅಕ್ಕಿ ಎಲ್ಲ ಸಿಗುದಿಲ್ಲ. ಕೆಲವರು ಹೇಳ್ತಾರೆ ರೇಷನ್ ಕಾರ್ಡ್ ಇದು ಕ್ಯಾನ್ಸಲ್ ಆಗುತ್ತೆ ನೀವು ಅಕ್ಕಿ ಎಲ್ಲ ತರದಿದ್ರಿಂದ, ಅಂದ್ರೆ ಒಂದು ಕೆಜಿಗೆ ಹದಿನೈದು ರೂಪಾಯಿ ತರ ಅಕ್ಕಿ ಸಿಗುತ್ತೆ, ಹೋಗಿ ತಗೊಂಡ್ ಬನ್ನಿ ಅಂತ. ನಾನು ಹೋಗ್ಲಿಲ್ಲ. ನನಗೆ ನಿಜ ಹೇಳ್ಬೇಕಾದ್ರೆ ಈ ರೇಷನ್ ಅಂಗಡಿಯಲ್ಲಿ ಅಂತಲೇ ಗೊತ್ತಿಲ್ಲ ಇಲ್ಲಿ, ನನ್ನ ಇಲ್ಲಿ ಈ ಮನೆಯಲ್ಲಿ, ಗೊತ್ತಾಯ್ತಾ? ನಮ್ಮ ಊರಿನಲ್ಲಿ ನನ್ನ ಮನೆಯಲ್ಲೆಲ್ಲ ಗೊತ್ತಿದೆ, ನಾನ್ ತರ್ತಿದ್ದೆ ಎಲ್ಲ ಮಾಡ್ತಿದ್ದೆ, ಬಟ್ ಇಲ್ಲಿ ನಂಗೆ ಗೊತ್ತಿಲ್ಲ, ನಾನು ಇನ್ನು ತಿಳ್ಕೊಳ್ಬೇಕಷ್ಟೇ. ಆ ಇದು ರೇಷನ್ ಅಕ್ಕಿಯಿಂದ ನೋಡಿ, ರೇಷನ್ ಅಕ್ಕಿಯಿಂದ ತೆಂಗಿನಕಾಯಿಯನ್ನು ಬಳಸಿ ಯಾವ ರೀತಿಯಾಗಿ ಗರಿ ಗರಿಯಾಗಿ ನೀರ್ ದೋಸೆ ಮಾಡ್ಬೋದು ಅಂತ ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ನಾನು ಏನಕ್ಕೆ ತಿಳಿಸಿಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಕೆಲವರು ಬ್ಯಾಚುಲರ್ಸ್ ಎಲ್ಲ ಇರ್ತೀರಲ್ಲ, ಈಗ ಬ್ಯಾಂಗ್ಳೂರಲ್ಲೆಲ್ಲ ಕೆಲಸಕ್ಕೆ ಹೋಗ್ತೀರಾ, ಹೌದಲ್ವಾ? ಈ ಬ್ಯಾಂಗ್ಳೂರಲ್ಲಿ ಕೆಲಸಕ್ಕೆ ಹೋಗುವಾಗ ಅಲ್ಲಿ ನಿಮ್ಗೆ ಪಿ ಜಿ ಅಲ್ಲಿ ಇದ್ರೆ ಅವರೇ ಅಡುಗೆ ಮಾಡಿ ಕೊಡ್ತಾರೆ ಅಲ್ವಾ? ಆ ಆ, ನೀವು ರೂಮ್ ಏನಾದ್ರು ಮಾಡಿದ್ರೆ ಈಗ ಒಂದೊಂದು ದಿನ ಒಬ್ರೊಬ್ರು ಅಡುಗೆ ಮಾಡ್ಲಿಕ್ಕೆಲ್ಲ ಇರುತ್ತೆ. ಆ ಸಮಯದಲ್ಲೆಲ್ಲ ನನ್ನ ವಿಡಿಯೋಸ್ ನಿಮ್ಗೆ ಅಲ್ಪ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಳ್ತೇನೆ. ಸೊ ತೆಂಗಿನಕಾಯಿಯನ್ನು ಬಳಸಿದ್ರೆ ಯಾವ ರೀತಿಯಾಗಿ ಗರಿ ಗರಿಯಾಗಿ ಸ್ಮೂತ್ ಆಗಿ ನೀರ್ ದೋಸೆ ಬರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಬನ್ನಿ ನೋಡೋಣ ಯಾವ ರೀತಿ ಮಾಡುವ ಅಂತ ಹೇಳಿ. ಓಕೆ, ನಾನು ಆ, ಎಷ್ಟು ತೆಂಗಿನಕಾಯಿ ಬಳಸ್ತೇನೆ ಅಂತ ತಿಳಿಸ್ತೇನೆ ನಿಮ್ಗೆ. ಓಕೆ ನೋಡಿ, ನಾನು ತೆಂಗಿನಕಾಯಿ ಬಳಸಿರುವಂತದ್ದು ಇಷ್ಟೇ ಕಾಣಿಸ್ತಿದೆಯಾ? ಇಷ್ಟೇ. ನನ್ನ ಮಿಕ್ಸಿ ಬಟರ್ಫ್ಲೈ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಓಕೆ, ನನ್ನ ಮಿಕ್ಸಿ ಬಟರ್ಫ್ಲೈ ಅಂದ್ರೆ ಹೇಗೆ ಗೊತ್ತಾ, ಚಿಟ್ಟೆಯಾಗಿ ಹೀಗೆ ಹಾರಾಡುತ್ತೆ, ಸ್ಪೀಡ್ ಆಗಿ ಹಾರಾಡುತ್ತೆ, ಅದಕ್ಕೋಸ್ಕರ ನಾನು ಈ ತರ ಕಟ್ ಮಾಡಿದ್ದೇನೆ. ನಿಮ್ಮ ಮಿಕ್ಸಿ ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ಏನಾದ್ರೂ ಹಾಳಾಗ್ತದೆ ಅಂತ ಹೇಳಿ ನಿಮ್ಗೆ ಏನಾದ್ರೂ ಅನಿಸಿದ್ರೆ, ಸೊ ನೀವು ಇದನ್ನು ತುರಿದು ಯೂಸ್ ಮಾಡಿ. ಓಕೆ, ಇಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದಿರುವಂತ ಅಕ್ಕಿಯನ್ನು ಬಳಸ್ತಾ ಇದ್ದೇನೆ. ಇದರಲ್ಲಿ ಒಂದು ನೂರೈವತ್ತು ಗ್ರಾಮ್ ಅಷ್ಟೇ ಇದೆ. ಓಕೆ, ಬೆಳ್ತಿಗೆ ಅಕ್ಕಿ, ಅದೇ ರೇಷನ್ ಅಕ್ಕಿ. ಆ, ಮತ್ತೆ ನೋಡಿ ಇಷ್ಟೇ ತೆಂಗಿನಕಾಯಿಯನ್ನು ಬಳಸ್ತಾ ಇದ್ದೇನೆ. ಇಲ್ಲಿ ನೀವು ಇಷ್ಟೇ ತೆಂಗಿನಕಾಯಿಯನ್ನು ಸಾಧಾರಣ ಒಂದು ಕೆಜಿ ಅಷ್ಟು ಅಕ್ಕಿಗೆ ಇಷ್ಟೇ ತೆಂಗಿನಕಾಯಿಯನ್ನು ಬಳಸಬಹುದು. ಓಕೆ, ಇದಕ್ಕಿಂತ ಜಾಸ್ತಿ ಬಳಸಬೇಡ, ಅದು ಒಳ್ಳೇದಾಗುದಿಲ್ಲ. ತೆಂಗಿನಕಾಯಿ ತೆಂಗಿನಕಾಯಿ ತರ ಬರುತ್ತೆ ನೀರ್ ದೋಸೆ, ಅದಕ್ಕೋಸ್ಕರ ಇಷ್ಟೇ ತೆಂಗಿನಕಾಯಿಯನ್ನು ಒಂದು ಕೆಜಿ ಅಷ್ಟು ಬಳಸ್ ಒಂದು ಕೆಜಿ ಅಷ್ಟು ಅಕ್ಕಿಗೆ ಬಳಸಬಹುದು, ಅಷ್ಟೇ ಸಾಕು. ಜಸ್ಟ್ ಒಂದು ಕ್ರಿಸ್ಪಿ ಆಗಿ ಬರುತ್ತೆ ಅಷ್ಟೇ, ಅಂದ್ರೆ ಎದ್ದೇಳ್ತದೆ. ದೋಸೆನೆ ಎದ್ದೇಳುದಿಲ್ಲ ಅಂತ ಹೇಳಿ ಸ್ವಲ್ಪ ಸಮಸ್ಯೆ ಇರುತ್ತಲ್ಲ, ಅಂತವರಿಗೆಲ್ಲ ಈ ತರ ತೆಂಗಿನಕಾಯಿಯನ್ನು ಬಳಸಿದ್ರೆ ಸುಲಭವಾಗಿ ತೆಂಗಿನಕಾಯಿ ಇದು ಸಾರಿ ದೋಸೆ ಎದ್ದೇಳ್ತದೆ. ಓಕೆ, ಸೊ ಬನ್ನಿ ಯಾವ ರೀತಿ ಮಾಡುದು ಅಂತ ನೋಡುವ. ಓಕೆ, ಆ ನೀರ್ ದೋಸೆ ಅಂದ್ರೆ ಆ ಹಿಟ್ಟು ನೀರ್ ದೋಸೆ ಅಂದ್ರೆ ಹೆಸರಿಗೆ ತಕ್ಕ ಹಾಗೆ, ಆ ಅಂದ್ರೆ ನೀರ್ ದೋಸೆ ಅಂತ ಹೇಳಿದ್ರೆ ಸ್ವಲ್ಪ ನೀರಿನ ತರನೇ ಹದದಲ್ಲಿ ಇರ್ಬೇಕು ಈ ರೀತಿಯಾಗಿ ನೋಡಿ ಸ್ವಲ್ಪ. ಮತ್ತೆ ನೋಡ್ಕೊಂಡು ಹಾಕ್ಬೇಕು, ಉಪ್ಪೆಲ್ಲ ಟೇಸ್ಟ್ ನೋಡ್ಬೇಕು ನೀವೇ. ಆ ಉಪ್ಪು ಜಾಸ್ತಿ ಆದ್ ಕಡಿಮೆ ಆಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಮತ್ತೆ ಜಾಸ್ತಿ ಹಾಕ್ಬೇಡಿ ಉಪ್ಪು. ಆ.
ಓಕೆ, ನಾನಿಲ್ಲಿ ಎರಡು ಟೈಪು ದೋಸೆಯನ್ನು ಮಾಡ್ತಾ ಇದ್ದೇನೆ. ಎರಡು ಟೈಪ್ ಅಂತ ಹೇಳಿದ್ರೆ ಎರಡು ತವದಲ್ಲಿ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಂದು ಕಬ್ಬಿಣದ ತವ ನಾನು ಅಷ್ಟು ಬಳಸ್ಲಿಲ್ಲ, ಅಂದ್ರೆ ಗ್ಯಾಸಿಗೆ ಅಷ್ಟು ಯೂಸ್ ಆಗುದಿಲ್ಲ ಅಂತ ಹೇಳಿ. ಆ, ಅದಕ್ಕೋಸ್ಕರ ನಾನದು ಇವಾಗ ಆಲ್ರೆಡಿ ನೀರು ದೋಸೆ ಮಾಡ್ತಾ ಇದ್ದೇನಲ್ಲ, ಅದಕ್ಕೋಸ್ಕರ ಆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಎರಡು ಇದ್ರಲ್ಲಿ ಸಹ ಯಾವ ರೀತಿ ಬರುತ್ತೆ ನೋಡುವ ಅಂತ ಹೇಳಿ ಇದಕ್ಕಿಂತ ಮೊದಲು ಸಹ ಮಾಡಿದ್ದೆ. ಓಕೆ, ಇಲ್ಲಿ ನಾನು ಇದಕ್ಕೆ ಮಾತ್ರ ಇಲ್ಲಿ ದೀಪದ ಎಣ್ಣೆಯನ್ನು ಬಳಸ್ತಾ ಇದ್ದೇನೆ ಈ ರೀತಿಯಾಗಿ. ಆ ಇದು ಕಬ್ಬಿಣದ ತವ ಎಂತ ಹೇಳ್ತಾರೆ ಇದಕ್ಕೆ, ಕಬ್ಬಿಣದ್ದು ಕಾವಲಿ, ಕಾವಲಿ ಅಂತ ಹೇಳ್ತಾರಲ್ಲ, ದೋಸೆ ಕಾವಲಿ ಇದು. ಅದಕ್ಕೋಸ್ಕರ ಮತ್ತೆ ಇಲ್ಲಿ ನಾನು ನಾನ್ ಸ್ಟಿಕ್ ತವಕ್ಕೆ ನಾನು ಆ ಹಿಟ್ಟಿಗೆನೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ ನಾನ್ ಸ್ಟಿಕ್ ತವಾದಲ್ಲಿ ದೋಸೆ ಮಾಡುದಾದ್ರೆ. ಆ, ಹಾಗೆ ನಾನು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಅಂದ್ರೆ ನಾನ್ ಸ್ಟಿಕ್ ತವಕ್ಕೆ ತೆಂಗಿನ ಎಣ್ಣೆ ಹಚ್ಚಿಕೊಂಡು ಹಚ್ಚಿಕೊಂಡು ಮಾಡ್ಲಿಕ್ಕೆ ಒಳ್ಳೆ ಆಗುದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಹಿಟ್ಟಿಗೆ ಇದು ಹಿಟ್ಟಿಗಿನ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಅದಕ್ಕೆ ಇವಾಗ ಟ್ರೈ ಮಾಡುವ, ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಇಲ್ಲಿ ನಂದು ಒಂದು ತೆಂಗಿನಕಾಯಿ ಇದಾಗ್ಲಿಲ್ಲ, ಸ್ವಲ್ಪ ಗ್ರೈಂಡ್ ಆಗ್ಲಿಲ್ಲ, ದೊಡ್ಡ ದೊಡ್ಡ ಪೀಸ್ ಹಾಕಿದ್ದಲ್ಲ, ನಿಮ್ದು ದೃಷ್ಟಿ ಬಿತ್ತು ಅನಿಸುತ್ತೆ ಅಲ್ವಾ? ಇಲ್ಲದ್ರೆ ಯಾವಾಗ್ಲೂ ಗ್ರೈಂಡ್ ಆಗುತ್ತೆ, ಇವತ್ತು ಗ್ರೈಂಡ್ ಆಗ್ಲಿಲ್ಲ. ಇಲ್ಲಿ ನಾನು ಮುಚ್ಚಿದೆ ಇದಕ್ಕೆ, ಇದಕ್ಕೆ ಸಹ ಹಾಕುವ. ನಾನು ಗ್ಯಾಸ್ ಅಂತೂ ಸ್ಲೋ ಆಗಿ ಇಟ್ಟಿದ್ದೇನೆ. ದೋಸೆ ಬೇಯಲಿಕ್ಕೆ ಏನು ಜಾಸ್ತಿ ಸಮಯ ಬೇಡ, ಒಂದು ಐದು ನಿಮಿಷ ಸಾಕನಿಸುತ್ತೆ. ಐದು ನಿಮಿಷ ಸಹ ಬೇಡ, ಬೇಗನೆ ಬೇಯುತ್ತೆ ದೋಸೆ ಎಲ್ಲ. ಅದೆಲ್ಲ ಬೇಯಲಿಕ್ಕೆ ತುಂಬಾ ಸಮಯ ತೆಗೆದುಕೊಳ್ಳುವುದಿಲ್ಲ. ಆ, ತುಂಬಾ ತೆಳು ಅಲ್ಲ, ಹಾಗೆ ಇಡ್ಲಿ ಅದು ಇದೆಲ್ಲ ಬೇಯಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಇದೆಲ್ಲ ಅಷ್ಟು ಸಮಯ ಇದಕ್ಕೆ ಇಡಿ ಇಲ್ಲ, ಅದಕ್ಕೋಸ್ಕರ ನಾನೊಂದು ಬಟ್ಟೆ ಹಾಕಿದ್ದೆ, ಬಿಸಿ ತಾಗ್ಬಾರ್ದು ಅಂತ ಹೇಳಿ ಚಿಕ್ಕ ಬಟ್ಟೆಯನ್ನು ತುಂಡು ಮಾಡಿ ಇಟ್ಟಿದ್ದೇನೆ. ನೋಡುವ ಬೆಂದಿದ ಇಲ್ವಾ ಅಂತ ಹೇಳಿ. ಆ ಇದು ನೆಕ್ಸ್ಟ್ ಹಾಕಿದಲ್ಲ. ಓಕೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಇದು ನಾನು ಫಸ್ಟ್ ಇದು ದೋಸೆಯನ್ನು ಬಿಸಾಡ್ತೇನೆ ಅಂತ ಹೇಳಿದ್ರೆ ಇದು ಎಲ್ಲ ಅದ್ರದ್ದೆಲ್ಲ ಕಪ್ ಕಪ್ ಆಗಿದೆ ಅಲ್ಲ, ಅದಕ್ಕೋಸ್ಕರ ಬಿಸಾಡ್ತೇನೆ. ಫಸ್ಟ್ ಇದು ದೋಸೆಯನ್ನು ನಾನು ವೇಸ್ಟ್ ಮಾಡ್ತೇನೆ, ಇದರಲ್ಲಿ ಹಾಕ್ತೇನೆ, ವೇಸ್ಟ್ ಮಾಡ್ತೇನೆ ನಾನು ಇದು.
ಹಾಗೆ ಇದು ಹೇಗೆ ಬಂದಿದೆ ನೋಡುವ. ಹ್ಮ್ ಇದು ಕೂಡ ಚೆನ್ನಾಗಿ ಬಂದಿದೆ ನೋಡಿ, ಒಳ್ಳೆ ಬಂದಿದೆ ಅಲ್ಲ. ಹ್ಮ್ ಇಲ್ಲಿ ಹಾಕುದು. ನೆಕ್ಸ್ಟ್ ನಾನು ಜಾಸ್ತಿ ಮಾಡುದಿಲ್ಲ, ಸ್ವಲ್ಪ ಮಾಡ್ತೇನೆ. ಅಂದ್ರೆ ಯೂಸ್ ಆಗುದಿಲ್ಲ ನನಗೆ. ನಾನು ಒಂದೆರಡು ತಿಂತಾರೆ ಅಷ್ಟೇ ಅಲ್ಲ. ಗ್ಯಾಸ್ ತುಂಬಾ ಸ್ಲೋ ಆಗಿಟ್ಟು ಮಾಡ್ತಿದ್ದೇನೆ ನಾನು. ಒಂದ್ರಲ್ಲೇ ಮಾಡುದಾದ್ರೆ ಸ್ಪೀಡ್ ಆಗಿಟ್ಟು ಮಾಡ್ತೇನೆ, ತುಂಬಾ ಸ್ಲೋ ಆಗಿಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಸಹ ಬರುವ. ಓಕೆ, ಇದು ಬೆಂದಿರುತ್ತೆ, ಅದೇ ಹೇಳಿದ್ನಲ್ಲ ಒಂದು ಸೆಕೆಂಡ್ ಸಾಕು ಅಂತ ಬೇಯಲಿಕ್ಕೆ. ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ನಿಜವಾಗಿ ಇದನ್ನ ನೀವು ಒಂದು ವೇಳೆ ಹಾಟ್ ಬಾಕ್ಸಿಗೆ ಹಾಕುದಾದ್ರೆ ಒಂದು ಪ್ಲೇಟಿಗೆ ಹಾಕಿ ಅದು ಸ್ವಲ್ಪ ತಣ್ಣಗೆ ಆದ್ಮೇಲೆನೆ ಹಾಟ್ ಬಾಕ್ಸಿಗೆ ಹಾಕ್ಬೇಕು. ಡೈರೆಕ್ಟ್ ಹಾಟ್ ಬಾಕ್ಸ್ಗೆ ಹಾಕಿದ್ರೆ ಫುಲ್ ಅಂಟಂಟ್ ಅಂಟಂಟು ತರ ಆಗುತ್ತೆ ದೋಸೆ, ಗೊತ್ತಾಯ್ತಾ? ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿ. ನೀವು ಕೂಡ ಹೀಗೆ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಆತ್ಮೀಯರಿಗೆ ಕೊಡಿ. ಓಕೆ, ಆತ್ಮೀಯರು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನೀರ್ ದೋಸೆ ಚಿಕ್ಕ ಮಕ್ಕಳೆಲ್ಲ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಾನು ಸಹ ಮಗುವಿಗೋಸ್ಕರ ಮಾಡ್ತೇನೆ. ನಮ್ಮ ಮಕ್ಕಳಿಗೆ ನೀರ್ ದೋಸೆ ಅಂದ್ರೆ ಸ್ವಲ್ಪ ಇಷ್ಟ. ಹಾಗೆ ಬೇರೆ ದೋಸೆ ಎಲ್ಲ ತಿಂತಾನೆ, ತಿನ್ನೋದಿಲ್ಲ ಅಂತಿಲ್ಲ, ಕಡಿಮೆ. ಹಾಗೆ ಇದು ಸ್ವಲ್ಪ ಮೀಡಿಯಂ ಫ್ಲೇಮ್ ಇಟ್ಟಿದ್ದೇನೆ, ಇದು ತುಂಬಾ ಸ್ಲೋ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಎದ್ದೇಳುದಿಲ್ಲ ಇದು, ಅದಕ್ಕೆ ನಾನು ಟ್ರೈ ಮಾಡ್ಲಿಕ್ಕೋಸ್ಕರನೇ ನಾನು ಇದು ದೋಸೆ ಮಾಡ್ತಾ ಇರೋದು ಇದ್ರಲ್ಲಿ. ಇದು ಅಷ್ಟೇನು ಸರಿ ಎದ್ದೇಳುದಿಲ್ಲ, ಬಟ್ ತಿನ್ಬೋದು. ಹಾಗೆ ತಿನ್ಲಿಕ್ಕೆ ಏನು ಸಮಸ್ಯೆ ಇಲ್ಲ. ನಿಜವಾಗಿ ಇದು ಹೆಂಚಿನಲ್ಲಿ ಮಾಡಿದ್ರೇನೆ ಒಳ್ಳೇದು ದೋಸೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲೆಲ್ಲ ಗೊತ್ತಲ್ಲ ನಿಮ್ಗೆ, ಹಂಚ್ ಅಂತ ಹೇಳಿದ್ರೆ ಕಬ್ಬಿನ ಅಂಶ ಸಿಗ್ತದೆ ನಮ್ಮ ಹೆಲ್ತಿಗೆ ಅಂತ ಹೇಳ್ತಾರೆ. ಕಬ್ಬಿನ ಅಂಶ ಎಲ್ಲ ಸಿಗುತ್ತೆ ಅಂತ ಆರೋಗ್ಯಕ್ಕೆ, ಅದಕ್ಕೋಸ್ಕರ ಇದು ಹೆಂಚಿನಲ್ಲಿ ಮಾಡುದು ದೋಸೆ. ಈ ನಾನ್ ಸ್ಟಿಕ್ ತವದಲ್ಲೆಲ್ಲ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಅದಕ್ಕೆ ಇದು ಸ್ವಲ್ಪ ಸರಿಯಾಗ್ಲಿ ಅಂತ ಹೇಳಿ ಇದ್ರಲ್ಲಿ ಸಹ ಟ್ರೈ ಮಾಡ್ತಾ ಇದ್ದೇನೆ. ಹಾಗೆ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ತೇಲುತ್ತೆ ಅಂತ ನೋಡಿ. ಸುಲಭ ಅಲ್ವಾ? ಆ ನಾನು ನಿನ್ನೆ ಮಾಡಿದ್ದು ಚಿಕನ್ ಸಾಂಬಾರ್ ಇದೆ, ಅದೇ ಸ್ವಲ್ಪ ಉಳ್ದಿತ್ತು, ಅದ್ರಲ್ಲೇ ಸರ್ವ್ ಮಾಡುದು ನೀರ್ ದೋಸೆಯನ್ನು ಅಂತ ಹೇಳಿದ್ರೆ ಚಿಕನ್ ಸಾಂಬಾರಿಗೆ ನೀರ್ ದೋಸೆ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಸೂಪರ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದ್ರಲ್ಲೇ ಸರ್ವ್ ಮಾಡ್ತೇನೆ ಹಸ್ಬೆಂಡಿಗೆ. ಮತ್ತೆ ಮಗು ಚಪ್ಪೆ ತಿನ್ನೋದು, ಓಕೆ, ಮಗು ಅಪ್ಲಿ ಚಪ್ಪೆ ಅಂದ್ರೆ ಚಪ್ಪೆ ಚೋರೆ, ಚಪ್ಪುಂಡೆ ಚೋರೆ ತಿಂತಾನೆ. ಸಾಕು, ನಾನು ಇಷ್ಟೇ ದೋಸೆ ಮಾಡುದು, ಜಾಸ್ತಿ ಮಾಡುದಿಲ್ಲ ಅಂತ ಹೇಳಿದ್ರೆ ಯೂಸ್ ಇಲ್ಲಲ್ಲ ಅಷ್ಟೇ. ನಂದು ಇಷ್ಟು ಹಿಟ್ಟು ಉಳ್ದಿದೆ, ಆದ್ರೆ ಸಂಜೆ ಮಾಡ್ತೇನೆ, ಇಲ್ದಿದ್ರೆ ನಾನು ಇಡ್ತೇನೆ, ಫ್ರಿಜ್ ಅಲ್ಲಿ ಇಡ್ತೇನೆ. ಸ್ಟವ್ ಆಫ್ ಮಾಡ್ತೇನೆ ನಾನು. ಆಯ್ತು, ನೀರ್ ದೋಸೆದು ಆಟ ನೋಡಿ. ಈಗ ಸ್ವಲ್ಪ ಚೆನ್ನಾಗಿ ಮಧ್ಯೆ ಅದು ಗ್ಯಾಸ್ ಅಲ್ಲಿ ಮಾಡಿದ್ರೆ ಮಧ್ಯನೇ ಇದಾಗುದು, ಕಪ್ಪಾಗುದು. ಅದಕ್ಕೆ ನಾನು ಮಾಡ್ತಾನೆ ಇರ್ಲಿಲ್ಲ ಈ ಇದ್ರಲ್ಲಿ, ಕಬ್ಬಿಣದ್ದು ತವದಲ್ಲಿ. ಅದು ಮಧ್ಯೆ ಮಾತ್ರ ಬಿಸಿ ಆಗುತ್ತೆ, ಅದು ಗ್ಯಾಸ್ ಅಲ್ಲಿ ಹಾಗೇನೆ. ಅದೇ ಬೆಂಕಿಯಲ್ಲಿ ಮಾಡಿದ್ರೆ ಅದು ಒಳ್ಳೆ ಆಗುತ್ತೆ. ನಾವು ಒಲೆ ನಾರ್ಮಲ್ ಆಗಿ ಮನೆಯಲ್ಲೆಲ್ಲ ಒಲೆ ಬಳಸ್ತೇವಲ್ಲ, ಅದ್ರಲ್ಲೆಲ್ಲ ಒಳ್ಳೆ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಚಿಕನ್ ಸಾಂಬಾರ್ ಬಳಸಿ ಬಳಸಿದ್ದೇನೆ. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ತೆಂಗಿನಕಾಯಿಯನ್ನು ಬಳಸಿ ನೀರ್ ದೋಸೆಯನ್ನು ಮಾಡುದು ಅಂತೇಳಿ, ತುಂಬಾನೇ ಸುಲಭವಾಗಿ ಆಗ್ತದೆ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಎಂದು ಹೇಳುತ್ತಾ ವಿಡಿಯೋವನ್ನು ಕೊನೆಗೊಳಿಸ್ತೇನೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂತ ಹೇಳಿದ್ರೆ ನಾನು ಐನೂರು ಸಬ್ಸ್ಕ್ರೈಬರ್ಸ್ ಹತ್ತಿರದಲ್ಲಿದ್ದೇನೆ. ನಿಮ್ಮ ಸಪೋರ್ಟ್ ಇಂದ ನಾನು ಐನೂರು ಸಬ್ಸ್ಕ್ರೈಬರ್ಸ್ ಆಗು ರೀಚ್ ಆಗುದು ತುಂಬಾನೇ ಸುಲಭ ಎಂದು ಹೇಳುತ್ತಾ ಬಾಯ್ ಬಾಯ್, ಟೇಕ್ ಕೇರ್.